ಆ ಊರಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯೇ ಶನಿ ಮಹಾತ್ಮ ಜಾತ್ರೆ ಆಗಿದ್ದು, ಅಲ್ಲಿನ ಭಕ್ತಾದಿಗಳು ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಅದು ಎಲ್ಲಿ ಅಂತೀರಾ? ಆ ದೇವಸ್ಥಾನದ ಈ ಸ್ಟೋರಿಯನ್ನು ನೋಡಿ. ಹೆಣ್ಮಕ್ಕಳಿಂದ ಆರತಿ ಮಾಡಿ ದೇವರ ಆಶೀರ್ವಾದ, ಅಕ್ಕಪಕ್ಕದ ಗ್ರಾಮಸ್ಥರು ಬಾಗಿ ದೇವರ ಆಶೀರ್ವಾದ ಪಡೆದ ಭಕ್ತರು. 2 ದಿನಗಳ ಕಾಲ ನಡೆಯುವ ಈ ಅದ್ದೂರಿ ಜಾತ್ರಾ ಮಹೋತ್ಸವ. ದೇವಾಲಯದಲ್ಲಿ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಕಂಗೊಳಿಸ್ತಾ ಇರುವ ಶನಿ ಮಹಾತ್ಮ ವಿಗ್ರಹ, ಆರತಿ ಹೊತ್ತು ಸಾಗ್ತಾ ಇರುವ ಮಹಿಳೆಯರು, ಭಕ್ತಿಯ ಪರಾಕರ್ಷೆಯಲ್ಲಿ ತಮ್ಮ ಇಷ್ಟಾರ್ಥ ಬೇಡಿಕೊಳ್ತಾ ಇರುವ ಭಕ್ತರು. ಈ ದೃಶ್ಯಗಳು ಕಂಡು ಬಂದದ್ದು ಬೆಂಗಳೂರು ಉತ್ತರ ತಾಲೂಕು ಕೆಂಗನಹಳ್ಳಿ ಗ್ರಾಮದಲ್ಲಿ. ಹೌದು, ಕೆಂಗನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಶನಿ ದೇವರ ಜಾತ್ರೆಯನ್ನ ಮಾಡ್ತಾರೆ. ದೇವಸ್ಥಾನಕ್ಕೆ ದೀಪಾಲಂಕಾರವನ್ನ ಮಾಡಿ ಜಾತ್ರೆಗೆ ಮೆರುಗು ತರ್ತಾರೆ. ಕೆಂಗನಹಳ್ಳಿಯಲ್ಲಿ ಆದಿಶಕ್ತಿ ಮಾರಮ್ಮ, ಚೆನ್ನಕೇಶವ, ಆಂಜನೇಯ ಸ್ವಾಮಿಯವರ ಅದ್ದೂರಿ ಜಾತ್ರೆ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಶನಿ ಮಹಾತ್ಮ ದೇವರ ಜಾತ್ರಾ ಮಹೋತ್ಸವ ಕೂಡ ನಡೆಯುತ್ತೆ. ವಿಶೇಷವಾಗಿ ಶನಿ ಮಹಾತ್ಮ ದೇವರ ಹತ್ತಿರ ಬಂದು ಇಲ್ಲಿ ಬೇಡಿಕೊಂಡ್ರೆ ಸಂತಾನ ಭಾಗ್ಯ ಕರುಣಿಸೋ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗುತ್ತೆ, ಮದುವೆ ಆಗದವರಿಗೆ ಮದುವೆ ಆಗುತ್ತೆ ಅಂತ ಸುತ್ತಮುತ್ತಲ ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗಿದ್ದು, ಹಲವಾರು ಮಹಿಳೆಯರು ಬಂದು ತಮ್ಮ ಇಷ್ಟ ದೈವ ಶನಿ ಮಹಾತ್ಮನಿಗೆ ಆರತಿ ಪೂಜೆಯನ್ನು ಸಲ್ಲಿಸಿ ಭಕ್ತಿ ಭಾವದಿಂದ ಪೂಜೆಯನ್ನು ಕೈಗೊಂಡು ಪುನೀತರಾಗ್ತಾರೆ. ಒಟ್ಟಾರೆ ಕೆಂಗನಹಳ್ಳಿಯಲ್ಲಿ ಪ್ರತಿ ವರ್ಷ ನಡೆಯುವ ಶನಿ ಮಹಾತ್ಮ ದೇವರ ಜಾತ್ರೆ ವಿಶೇಷವಾಗಿತ್ತು. ಅಷ್ಟೇ ಅಲ್ಲದೆ ಜಾತ್ರೆ ಸಮಯದಲ್ಲಿ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕವನ್ನು ಮಾಡಲಾಯಿತು. ಗ್ರಾಮಸ್ಥರು, ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ವರದಿ ಪ್ರಶಾಂತ್ ಕೆಂಗನಹಳ್ಳಿ, MAHAYUDDHA NEWS, ಬೆಂಗಳೂರು.
1982ನೇ ಇಸ್ವಿಲಿ ಕಾಮನ ಪೌರ್ಣಿಮೆಯಂದು ಶಿವಕುಮಾರ ಸ್ವಾಮಿ ಅಮೃತ ಹಸ್ತದಿಂದ ನಮ್ಮ ಪೂಜ್ಯ ತಂದೆಯವರಾದ ಆರಂಗಯ್ಯನವರು ನಿರ್ಮಿಸಿದ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನ ಈ ಕೆಂಗನಹಳ್ಳಿ ಗ್ರಾಮದಲ್ಲಿ 1982ನೇ ಇಸ್ವಿಯಿಂದನೂ ಈಗ 43 ವರ್ಷ ಆಗಿದೆ. ಅಂದಿನಿಂದ ಇಂದಿವರೆಗೂ ಪ್ರತಿ ವರ್ಷನೂ ಜಾತ್ರೆ ವಿಜೃಂಭಣೆಯಿಂದ ನಡೀತದೆ. ಮಕ್ಕಳಿಂದವ್ರಿಗೆ ಮಕ್ಕಳಾಗಿದೆ, ಆರೋಗ್ಯ ಬಗ್ಗೆ ಕೊಟ್ಟಿದ್ದಾನೆ ಸ್ವಾಮಿ, ಮಳೆ ಬೆಳೆ ಆಗಿದೆ, ಸಂತಾನ ಭಾಗ್ಯ ಆಗಿದೆ, ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀನಿ ಸ್ವಾಮಿ. ಇದು ಸ್ವಾಮಿ ಬಹಳ ಸತ್ಯವಾಗಿದೆ. ಸಂತಾನ ಎಲ್ಲ ನಡೀತದೆ. ಪ್ರತಿ ವರ್ಷನೂ ಕಲಾಕ್ಷೇತ್ರದ 43 ವರ್ಷದಿಂದ ನಡೀತಾ ಇದೆ ಸ್ವಾಮಿ.
ಅಲ್ಲ.
2 ದಿನ, ಮೊದಲು 3 ದಿನ ನಡೆಯೋದು, ಈಗ 2 ದಿನ ನಡೀತಾ ಇದೆ ಸ್ವಾಮಿ. ಫಸ್ಟು ಹೋಮ, ಪುಣ್ಯಾಹ, ಅಭಿಷೇಕ, ಆರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ, ಮಣೆವು, ಮತ್ತೆ ಸ್ವಾಮಿ ರಥೋತ್ಸವ, ಅನ್ನದಾನ, ತದನಂತರ ಅನ್ನದಾನ ಮತ್ತೆ ಅನ್ನ ನಾಟಕ ಪ್ರದರ್ಶನ ಹೋಗ್ತದೆ. ಅಂದ್ರೆ ಬಹಳ ಸತ್ಯವಾಗಿದ್ದಾನೆ. ಏನ್ ಕೇಳಿದ್ರು ಒಳ ಕೊಡ್ತಾನೆ ಸ್ವಾಮಿ. ಹಾಗಾಗಿದ್ರೆ ಬಲಗಡೆ ಹೂವು ಕೊಡ್ತಾನೆ, ಆಗಲ್ಲ ಅಂದ್ರೆ ಎಡಗಡೆ ಹೂವು ಕೊಡ್ತಾನೆ. ಬಹಳ ಸತ್ಯವಾಗಿದೆ ಸ್ವಾಮಿ. ಮಕ್ಕಳಿದ್ದವ್ರಿಗೆ ಮಕ್ಕಳಾಗಿದೆ, ಉದ್ಯೋಗ ಇದ್ರೆ ಉದ್ಯೋಗ ಕೊಡ್ತಿದ್ದಾನೆ. ಅವತ್ತೆಲ್ಲ ಹಿಂದಿನವರೆಗೂ ಸತ್ಯವಾಗಿ ನಡ್ಕೊಂಬತ್ತಾ ಇದೆ ಸ್ವಾಮಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಕೃಷ್ಣ ಅರ್ಚಕರು.
ಗ್ರಾಮದಲ್ಲಿ ಶನಿದೇವರ ಜಾತ್ರಾ ಪ್ರಯುಕ್ತ ಒಂದು ಆರತಿ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಉತ್ಸವ ಕಳೆದ 43 ವರ್ಷಗಳಿಂದ ನಮ್ಮ ಊರಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಇದು 2 ದಿನದ ಕಾರ್ಯಕ್ರಮ ಆಗಿದ್ದು, ಮೊದಲನೇ ದಿನ ಶನಿದೇವರಿಗೆ ಹೋಮ ಕಾರ್ಯಕ್ರಮ ಇರುತ್ತೆ, ಮತ್ತೆ ಆರತಿ ಉತ್ಸವ ಇರುತ್ತೆ, ಶನಿದೇವರ ಮೆರವಣಿಗೆ ಇರುತ್ತೆ. ನಾಳೆ ಎರಡನೇ ಏನಿರುತ್ತೆ ಅಂದ್ರೆ ಊರಿನ ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರಿಗೆ, ಜನಗಳಿಗೆ, ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಜೊತೆಗೆ ಸಂಜೆ ರಾತ್ರಿ 8:30ಕ್ಕೆ ಸರಿಯಾಗಿ ಜನರ ಒಂದು ಮನರಂಜನೆಗೆ ರಾಜ ಸತ್ಯವ್ರತ ಅಥವಾ ಶನಿಪ್ರಭಾ ಎಂಬ ನಾಟಕ ಕೂಡ ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಜನರು ಈ ಒಂದು ಸುಗ್ಗಿ ಕಾಲದಲ್ಲಿ ಏನು ಒಂದು ಕಾರ್ಯಕ್ರಮವನ್ನು ಒಂದು ನೆಮ್ಮದಿಯಿಂದ ನೋಡಿ ಸಂತೋಷದಿಂದ ಒಂದು ದೇವರ ಭಕ್ತಿಗೆ ಕೃಪೆಯಾಗಿ ಎಲ್ಲರೂ ಕೂಡ ಅವರ ಒಂದು ತನು ಮನಧನವನ್ನು ಅರ್ಪಿಸಿ ಒಂದು ಅವರ ಪ್ರತಿ ವರ್ಷ ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಒಂದು ಜಾತ್ರೆಗೆ ನಮ್ಮ ಊರಿನ ಮುದ್ದಳ್ಳಿ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಕೆ ರಮೇಶ್ ಅವರು ಒಂದು ಮುಂದೆ ನಿಂತು ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಒಂದು ಸಪೋರ್ಟ್ ಕೊಟ್ಟು ಕಾರ್ಯಕ್ರಮ ಯಶಸ್ವಿಯಾಗಲು ಅವರು ಕಾರಣಕರ್ತರಾಗಿದ್ದಾರೆ. ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಒಂದು ಅಭಿನಂದನೆಯಿಂದ ಸಲ್ಲಿಸ್ತಾ ಇದ್ದೇನೆ. ಶನಿದೇವರ ನಮ್ಮ ಊರಿನಲ್ಲಿ ಯಾವುದೇ ಒಂದು ದೇವಸ್ಥಾನ ಕೂಡ ಇರಲಿಲ್ಲ. ಇದಕ್ಕೊಂದು ಒಂದು 12 ವರ್ಷ 20 ವರ್ಷ ಮುಂಚೆ ಯಾವ ದೇವಸ್ಥಾನ ಕೂಡ ಇರಲಿಲ್ಲ, ಎಲ್ಲ ಬಿದ್ದೋಗಿತ್ತು. ಯಾವ ಊರಲ್ಲಿ ಒಂದು ದೇವಸ್ಥಾನ ಕೂಡ ಇರಲಿಲ್ಲ. ಅವಾಗ ಯಾವ ದೇವಸ್ಥಾನ ಇಲ್ಲ ಅಂದ್ರೂ ಕೂಡ ಈ ಶನಿದೇವರ ದೇವಸ್ಥಾನ ಒಂದು ಪ್ರತಿ ವರ್ಷ ಒಂದು ಊರಿಗೆ ಕಳೆ ಬರ್ತಾ ಇತ್ತು, ಆರತಿ ಮಾಡ್ತಾ ಇದ್ರು, ಮತ್ತೆ ಒಂದು ಅನ್ನದಾನ ನಡೀತಾ ಇತ್ತು. ಮತ್ತೆ ಇವಾಗ ಏನು ಕಾರ್ಯದರ್ಶಿ ರಾಮಕೃಷ್ಣ ಇದ್ದಾರೆ, ಅವ್ರ ಅಪ್ಪ ಇದ್ರು. ಅವ್ರ ಅಪ್ಪ ಸುತ್ತಮುತ್ತ ಊರಿಗೆಲ್ಲ ಹೋಗಿ ರಾಗಿ ದಿನಸುಗಳು ತಗೊಂಬಂದು ಆ ಒಂದು ಪರ್ಯಾವಂತ ಮಾಡ್ತಾ ಇದ್ರು. ಪರ್ಯಾವಂತ ಮಾಡಿ ಸುತ್ತಮುತ್ತ ಊರವರು ಸಾವಿರಾರು ಜನ ಬಂದು ಏನು ಮಾಡ್ತಾ ಇದ್ರು, ಒಂದು ಪರ್ಯಾವನ್ನ ಊಟ ತಿಂದು ಆ ದೇವರ ಭಕ್ತಿಯ ಕೃಪೆಗೆ ಪಾತ್ರರಾಗ್ತಾ ಇದ್ರು. ಅದಕ್ಕೆ ದೇವರ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ದೇವರ ಒಂದು ಮನಸ್ಸಲ್ಲಿ ನೋಡಪ್ಪ, ನಾನು ಬಂದಿದ್ದೀನಿ, ಕೆಟ್ಟ ಬಂದಿದ್ದೀನಿ, ನನಗೆ ಒಳ್ಳೇದು ಮಾಡಪ್ಪ ಅಂತ ನೆನೆಸ್ಕೊಂಡು ಹೋಗಿ ಬಂದ್ರೆ ಆ ದೇವ್ರ ಗ್ಯಾರಂಟಿ. ನಮ್ಮ ಶನಿದೇವರು ಯಾರು ಕೂಡ ಅವ್ರ ಕೈ ಬಿಡಲ್ಲ. ಅವ್ರ ಮನಸ್ಸಲ್ಲಿ ಏನು ಅನ್ಕೊಂಡಿರ್ತಾರೆ ಅವ್ರ ಆಸೆಯನ್ನು ನೆರವೇರಿಸುತ್ತೆ. ನಿಮ್ಮ ಹೆಸರು? ನನ್ನ ಹೆಸರು ಕುಮಾರಸ್ವಾಮಿ ಅಂತ.
ನಮ್ಮೂರಲ್ಲಿ ಪ್ರತಿ ವರ್ಷ ಶನಿಮಾತ್ಮನ ಜಾತ್ರೆ ನಡೆಯುತ್ತೆ. ತುಂಬಾ ಶಕ್ತಿಶಾಲಿ ಅಂತ ದೇವರು ಇದು. ಏನೇ ಅನ್ಕೊಂಡ್ರು ಸಹ ನೆರವೇರುತ್ತೆ. ಪ್ರತಿ ವರ್ಷನೂ ಈ ಜಾತ್ರೆ ನಡೆಯುತ್ತೆ. ನಾವು 45 ವರ್ಷದಿಂದನೂ ನಡೀತಾ ಇದೆ. ನಾವು ಪ್ರತಿ ವರ್ಷನೂ ಆರತಿ ಮಾಡ್ತೀವಿ. ವಿಶೇಷತೆ ಅಂದ್ರೆ ನಾವು ಮನ್ಸಲ್ಲಿ ಏನೇ ಅನ್ಕೊಂಡು ಹರಕೆ ಮಾಡ್ಕೊಂಡ್ರು ಅದು ನೆರವೇರುತ್ತೆ, ಅದು ಈಡೇರುತ್ತೆ. ಇದು 2 ದಿವಸ ನಡೆಯುತ್ತೆ. ಹೆಸರು ಮಂಜುಳಾ ನಾರಾಯಣ ಸ್ವಾಮಿ.
ಕೆಂಗನಹಳ್ಳಿ ಗ್ರಾಮದಲ್ಲಿ 43ನೇ ಶನಿದೇವರ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಊರಿನ ಜನರೆಲ್ಲರೂ ಸೇರಿ, ಹೊರಗಿನ ಭಕ್ತಾದಿಗಳೆಲ್ಲ ಸೇರಿ ಆರತಿ ಮತ್ತೆ ದೇವರ ಮೆರವಣಿಗೆ ಎಲ್ಲ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ಬಂದಿರತಕ್ಕಂಥ ಭಕ್ತಾದಿಗಳಿಗೂ ಮತ್ತೆ ಮಾಧ್ಯಮ ವರ್ಗದವರಿಗೂ ಬಂದಿರತಕ್ಕಂಥ ಊರಿನ ಹೊರಗಿನ ಸಂಬಂಧಿಕರಿಗೂ ನಮ್ಮ ಕೆಂಗನಹಳ್ಳಿ ಗ್ರಾಮದ ಕಡೆಯಿಂದ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸುತ್ತೇನೆ.